Hi hello friends, welcome to my channel. Aase ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮಾದೇಶನಿಗೆ ಚೆನ್ನಾಗಿ ಹೊಡಿತಾ ಇರ್ತಾನೆ. ಇನ್ನು ಮನೆಯಲ್ಲಿ ಮಲ್ಕೊಂಡಿದ್ದಂತಹ ಮೀನಾ ಅವರಮ್ಮ, ತಂಗಿ, ತಮ್ಮ ಅಷ್ಟು ಕೂಡ ಏನೋ ಗಲಾಟೆ ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಮಂಜ ಎದ್ದು ಬಂದು ಆಚೆ ನೋಡ್ತಾ ಇರ್ತಾರೆ. ಇನ್ನು ಮಾದೇಶನಿಗೆ ಚೆನ್ನಾಗಿ ಕೊಡ್ತಾ ಇರ್ತಾನೆ. ವಾರಕ್ಕೊಂದ್ಸಲ ಬಂದು ನನ್ನ ಹತ್ರ ಒದೆ ತಿಂದಿಲ್ಲ ಅಂದರೆ ನಿನಗೆ ಸಮಾಧಾನ ಆಗಲ್ಲ ಅಲ್ವೇನೋ, ನಾನಿಲ್ಲ ಅಂತ ಹೇಳಿ ಬಂದಿದ್ದ ಇಲ್ಲಿಗೆ ನೀನು ಹಾಗೆ ಹೀಗೆ ಅಂತ ಹೇಳಿ ಚೆನ್ನಾಗಿ ಚೆಚ್ತಾ ಇರ್ತಾನೆ. ಆಗ ಮಂಜ ನೋಡ್ಬಿಟ್ಟು ಗಾಬರಿಯಾಗಿ, ಅಯ್ಯೋ ಬಾವ ಏನಾಯಿತು, ಅಕ್ಕ ಅಕ್ಕ ಬಾವ ಬಾವ ಅಂತ ಹೇಳಿ ಕೂಗ್ಕೊಳ್ತಾ ಇರ್ತಾನೆ. ಇನ್ನು ಮನೇಲಿದ್ದಂತಹ ಎಲ್ಲರೂ ಕೂಡ ಓಡ್ಕೊಂಡು ಆಚೆ ಬರ್ತಾರೆ. ಹಾಗೆ ಅಕ್ಕಪಕ್ಕದ ಹೆಂಗಸರು ಎಲ್ಲರೂ ಕೂಡ ಬರ್ತಾರೆ. ಅಳಿಯಂದರೆ ಏನಾಯಿತು, ಯಾಕೆ ಹೊಡಿತಾ ಇದ್ದೀರಾ, ಯಾಕೆ ಹೊಡಿತಾ ಇದ್ದೀರಾ ಅಂತ ಕುಸುಮ ಕೇಳ್ತಾ ಇರ್ತಾರೆ. ಮೀನನು ಅಷ್ಟೇ, ರೀ ಯಾಕ್ರಿ ಹೊಡಿತಾ ಇದ್ದೀರಾ, ಬಿಡ್ರಿ ಬಿಡ್ರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಕುಸುಮ ಬೇಡ ಅಂತ ಇದ್ದರೆ ಕನಕ ಬಂದ್ಬಿಟ್ಟು, ಬಾವ ಚೆನ್ನಾಗಿ ಹೊಡೀರಿ ಬಾವ, ಅವನಿಗೆ ಬಿಡಬೇಡಿ, ಚೆನ್ನಾಗಿ ಹೊಡೀರಿ ಬಾವ ಅಂತ ಹೇಳಿ ಹೇಳ್ತಾಳೆ. ಆಗ ಹೌದು ನೀನು ಹೇಳೋದೆಚ್ಚೋ ನಾನು ಹೊಡೆಯೋದೆಚ್ಚೋ ನಾದ್ನಿ ಅಂತ ಹೇಳಿಬಿಟ್ಟು ಚೆನ್ನಾಗಿ ಮಾದೇಶನಿಗೆ ಕ್ಲಾಸ್ ತಗೊಳ್ತಾ ಇರ್ತಾನೆ. ನಾನು ಇಲ್ಲ ಅಂತ ಹೇಳ್ಕೊಂಡು ಇಲ್ಲಿಗೆ ಬಂದಿದ್ದಾನೆ ಇವನು, ನಾನು ಇದ್ದು ಬಂದಿದೆಯಲ್ಲ ನೀನು ಎಷ್ಟಿರ್ಬೋದು, ನಾನು ಮಧ್ಯಾಹ್ನ ಕಾರ್ ತೊಗೊಂಡು ಹೋಗಬೇಕಾದ್ರೆ ಇವ್ರ ಹುಡುಗರು ಮನೆ ಕಡೆ ನೋಡ್ತಾಯಿದ್ರು, ಆಗಲೇ ಗೊತ್ತಾಯಿತು ಇವನು ಏನೋ ಸ್ಕೆಚ್ ಆಗ್ತಿದ್ದಾನೆ, ನಮ್ಮ ಮನೆಯವ್ರಿಗೆ ಏನೋ ಮಾಡಬೇಕು ಅಂತಿದ್ದಾನೆ ಅಂತ ಆಗಲೇ ಗೊತ್ತಾಯಿತು, ಅದಕ್ಕೆ ನಾನು ಇಲ್ಲೇ ಉಳ್ಕೊಳ್ಳೋ ರೀತಿ ಆಯಿತು ಅಂತ ಹೇಳಿ ಚೆನ್ನಾಗಿ ತದುಕ್ತಾನೆ. ನಾನು ಇಲ್ಲ ಅಂತ ಅಂದ್ಕೊಂಡು ಬಂದಿದ್ದ ಅಂತ ಹೇಳಿ ಮಾದೇಶನಿಗೆ ಹೊಡಿತಾನೆ ಇರ್ತಾರೆ. ಅಕ್ಕಪಕ್ಕದವರು ಎಲ್ಲರೂ ಕೂಡ ಹೊಡೀರಿ ಹೊಡೀರಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಹೊಡೆದ್ಬಿಟ್ಟು ಇವನ್ನ ಪೊಲೀಸ್ ಸ್ಟೇಷನಿಗೆ ಇಟ್ಕೊಟ್ಬಿಡಿ ಅಂತ ಹೇಳಿ ಅಕ್ಕಪಕ್ಕದವ್ರಿಗೆ ಹೇಳಿದಾಗ, ಇವನ್ನ ಪೊಲೀಸ್ ಸ್ಟೇಷನಿಗೆ ಇಟ್ಕೊಟ್ಬಿಟ್ರೆ ಅಲ್ಲಿರೋ ಕೈದಿನ ಸಹ ಇವನು ಹಾಳು ಮಾಡಿಬಿಡ್ತಾನೆ ಅಂತ ಹೇಳಿ ಚೆನ್ನಾಗಿ ಕ್ಲಾಸ್ ತಗೊಳ್ತಾ ಇರ್ತಾರೆ. ಇನ್ನು ಕುಸುಮ ಮಾತ್ರ ತುಂಬಾ ಗಾಬರಿಯಾಗಿರ್ತಾಳೆ, ಬೇಡ ಅಳಿ ಅಂದರೆ ಅಂತಲೇ ಹೇಳ್ತಾ ಇರ್ತಾಳೆ. ಅಲ್ಲಿಂದ ಓಡೋಗ್ಬಿಡ್ತಾನೆ ಮಾದೇಶ. ಆಗ ಸೂರ್ಯ ಇದ್ದವನು, ಹೋಗಿ ನೀವೆಲ್ಲರೂ ಹೋಗಿ ಮಲಕ್ಕೋ ಹೋಗಿ ಹೋಗಿ ಅಂತ ಹೇಳಿಬಿಟ್ಟು ಎಲ್ಲರನ್ನೂ ಸಹ ಅಲ್ಲಿಂದ ಕಳಿಸ್ತಾರೆ. ಮೀನಾ ಹೋಗಮ್ಮ, ನೀನು ಹೋಗಿ ಮಲ್ಕೋ ಹೋಗು, ನಾನು ಮೇಲ್ ಮಲ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಮೀನನ್ನು ಕೂಡ ಮನೆ ಒಳಗೆ ಕಳಿಸ್ತಾರೆ. ಇನ್ನು ಮಂಜ ಓಡ್ಕೊಂಡು ಬಂದು, ಬಾವ ಅವ್ರು ಯಾರು ಕೈಗೆ ಸಿಗಲಿಲ್ಲ ಬಾವ, ಎಲ್ಲ ಎಸ್ಕೇಪ್ ಆಗಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ಹೌದು, ಕೊಟ್ಟಿರೋ ಹೊಡೆತಕ್ಕೆ ಎಸ್ಕೇಪ್ ಆಗಲೇಬೇಕು ಅಂತ ಹೇಳಿ ಸೂರ್ಯನೂ ಹೇಳ್ತಾನೆ. ಸರಿ ಹೋಗಿ ಮಲ್ಕೋಗು ಮಂಜ ಅಂತ ಹೇಳ್ಬಿಟ್ಟು ಮಂಜನ್ನು ಕೂಡ ಅಲ್ಲಿಂದ ಕಳಿಸ್ತಾನೆ. ಇನ್ನು ಮೀನನ್ನು ಕೂಡ ಒಳಗೆ ಬಂದು ಮಲ್ಕೊಳ್ಳೋಕೆ ಎಲ್ಲರೂ ಕೂಡ ಕೂತ್ಕೊಂಡಿರ್ತಾರೆ. ನೋಡಿದ್ರ ಅಮ್ಮ, ಅವ್ರಿಗೇನು ಅರ್ಥ ಆಗೋದಿಲ್ಲ ಅಂತ ಹೇಳಿದ್ರಲ್ಲ, ಅವರು ಅರ್ಥ ಆಗೋದಕ್ಕೇನೆ ಇಲ್ಲಿದ್ದಿದ್ದು ನೋಡಿದ್ರಾ ಅಂತ ಹೇಳಿ ಮೀನಾ ಹೇಳ್ತಾಳೆ. ಹೌದು ಕಣೆ, ಅಳಿಯಂದ್ರಿಗೆ ನಾನು ಹಾಗೆಲ್ಲ ಮಾತಾಡಬಾರ್ದಿತ್ತು ಕಣೆ ಅಂತ ಹೇಳಿ ಕುಸುಮ ಹೇಳ್ತಾಳೆ. ಸರಿ ಇವಾಗ ಏನೂ ಆಗಿಲ್ಲ, ಮಲ್ಕೋ ಅಮ್ಮ ಅಂತ ಹೇಳಿಬಿಟ್ಟು ಎಲ್ಲರನ್ನೂ ಕೂಡ ಮಲಗಿಸ್ತಾಳೆ. ಇನ್ನು ಸೂರ್ಯನ ನೆನಪು ಮಾಡಿಕೊಂಡು ಮೀನಾ ಮತ್ತೆ ಎದ್ಬಿಟ್ಟು ಕುತ್ಕೊಳ್ತಾಳೆ. ಇನ್ನೊಂದು ಕಡೆ ಈ ಕಡೆ ಅವ್ರ ಮಾವ ಅಂದರೆ ರಂಗನಾಥ್ ಮತ್ತು ಕೇಶವ್ ಇಬ್ಬರು ಕೂಡ ತುಂಬಾ ಕ್ಲೋಸ್ ಆಗಿರ್ತಾರಲ್ವ, ವಾಕ್ ಮಾಡೋದಕ್ಕೆ ಅಂತ ಬಂದಿರ್ತಾರೆ. ವಾಕ್ ಮಾಡ್ತಾ ಇರ್ತಾರೆ. ಕೇಶವ್ ಹೇಳ್ತಾ ಇರ್ತಾರೆ, ರಂಗ ಇನ್ನು ಮುಂದೆ ನಿನಗೆ ಯಾವುದೇ ಓಡಾಟ ಇರೋದಿಲ್ಲ ಕಣೋ, ನಿನಗೆ ಬರಬೇಕಾಗಿರೋ ದುಡ್ಡು ತಿಂಗಳ ತಿಂಗಳ ನಿನ್ನ ಅಕೌಂಟ್ಗೆ ಬಂದು ಬೀಳುತ್ತೆ ನಿನ್ನ ಪೆನ್ಷನ್ ದುಡ್ಡು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹೌದು ಕಣೋ, ಪೆನ್ಷನ್ ದುಡ್ಡನ್ನು ತಗೊಳ್ಳೋದು ಎಲ್ಲರ ಹಕ್ಕು, ಆದರೆ ಈ ರೀತಿ ತಗೋಬೇಕಾಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ ಕಣೋ, ನನ್ನ ಕರ್ಮ ಏನೂ ಮಾಡೋದಕ್ಕೆ ಆಗೋದಿಲ್ಲ, ಅವನಿಂದ ನಾನು ಈ ರೀತಿ ತಗೊಳ್ಳೋ ರೀತಿ ಆಯಿತು ನನ್ನ ಪೆನ್ಷನ್ ದುಡ್ಡನ್ನು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಹಾಗೆಯೇ ದುಷ್ಟನ್ ಕಂಡ್ರೆ ದೂರ ಇರು ಅಂತ ಹೇಳ್ತಾರೆ. ದುಷ್ಟಿಗೆ ದುಡ್ಡಾದರೂ ಕೊಟ್ಟು ದೂರ ಇರಬೇಕು ಅಂತ ಹೇಳ್ತಾರೆ, ಆದರೆ ಅವನ ತಗಲೇ ದುಡ್ಡಿಸ್ಕೊಳ್ಳೋ ರೀತಿ ಆಗಿದೆ ನನಗೆ ಅಂತ ಹೇಳಿ ಈ ಕಡೆ ಕೇಶವ್ ಹಾಗೆ ರಂಗನಾಥ್ ಇಬ್ಬರು ಕೂಡ ಅವನಿಗೆ ಅಲ್ಲಿ ಘಟನೆಗಳನ್ನು ಎಲ್ಲನೂ ನೆನಪು ಮಾಡಿಕೊಂಡು ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ವಾಸುದೇವ್ ಮತ್ತು ಹೆಂಡತಿ ಶೀಲಾ ಇಬ್ಬರು ಕೂಡ ಬರ್ತಾರೆ. ಸಡನ್ನಾಗಿ ಎಕ್ಸಸೈಸ್ ಮಾಡಬೇಕಾದ್ರೆ ಕೇಶವ್ ನೋಡ್ಬಿಡ್ತಾರೆ. ಅವ್ರು ಮಾತ್ರ ನಿನ್ನನ್ನು ಬಿಡೋದಿಲ್ಲ ಅಂತ ಅನ್ಸುತ್ತೆ ಕಣೋ, ನೋಡೋ ಅಲ್ಲಿ ಬಂದೇ ಬಿಟ್ರು ಅಂತ ಹೇಳಿ ಹೇಳ್ದಾಗ ನೋಡ್ಬಿಟ್ಟು ಯಾಕೋ ಇಲ್ಲಿಗೆ ಇವ್ರು ಯಾಕೋ ಬರ್ತಾ ಇದ್ದಾರೆ, ಏನೋ ಆಗಿದೆ ಅಂತ ಹೇಳಿ ಇಬ್ಬರು ಕೂಡ ನೋಡ್ತಾ ಇರ್ತಾರೆ. ವಾಸುದೇವ್ ಇದ್ದವರು ರಂಗನಾಥ್ ರಂಗನಾಥ್ ಅಂತ ಹೇಳಿ ಕೂಗ್ತಾ ಇರ್ತಾರೆ. ಇವರು ಕೇಳ್ತಾನೆ ಇಲ್ವೇನೋ ಅನ್ನೋ ರೀತಿ ಇರ್ತಾರೆ. ಒಂದ್ಸಲ ತಿರುಗಿ ನೋಡಿದಾಗ ನಿಮ್ಮ ಜೊತೆ ಮಾತಾಡಬೇಕಿತ್ತು ಅಂತ ಹೇಳಿ ವಾಸುದೇವ್ ಹೇಳ್ತಿರ್ಬೇಕಾದ್ರೆ ನನ್ನ ಜೊತೆ ಸರಿ ಬನ್ನಿ ಈ ಕಡೆ ಅಂತ ಹೇಳಿ ಕೈಯಲ್ಲೇ ಹೇಳ್ತಾನೆ. ಅಲ್ಲಿಗೆ ಬರ್ತಾರೆ. ಬಂದಾಗ ಪರ್ಸ್ನಲಾಗಿ ಮಾತಾಡಬೇಕಿತ್ತು ಅಂತಾರೆ. ಪರ್ಸ್ನಲ್ಲಾಗ ಸರಿ ಕಣೋ ನೀನು ಮಾತಾಡೋ, ನಾನು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಕೇಶವ್ ಹೋಗೋದಿಕ್ಕೆ ಅಂತ ಹೋಗ್ತಾರೆ. ಇವ್ರ ಹತ್ರ ಪರ್ಸ್ನಲಾಗಿ ಮಾತಾಡೋದಕ್ಕೆ ಇವರೇ ನಮ್ಮ ಬೀಗ್ರ, ನಿಂತ್ಕೊಳ್ಳೋ ಇಲ್ಲೇ ಅಂತ ಹೇಳಿ ಪಕ್ಕದಲ್ಲೇ ನಿಲ್ಲಿಸ್ಕೊಳ್ತಾರೆ. ಹಾಗೇನೆ ಇಬ್ಬರು ಕೂಡ ಶೀಲಾ ಮತ್ತು ವಾಸುದೇವ್ ಇಬ್ಬರು ಕೂಡ ಗಾಬರಿ ಆಗ್ತಾರೆ. ನೋಡಿ ರಂಗನಾಥ್, ನಾನು ನಿಮ್ಮ ಹತ್ರ ನಿಮ್ಮ ಮುಖನೇ ನೋಡಬಾರ್ದು ಅಂತ ಇದ್ದೆ, ಆದರೆ ನನ್ನ ಮಗಳ ಮೇಲಿರೋ ಅತಿಯಾದ ಪ್ರೀತಿ ಮತ್ತೆ ನಿಮ್ಮ ಮುಖ ನೋಡೋ ರೀತಿ ಆಯಿತು. ನಾನು ನಿಮಗೊಂದು ಮಾತು ಹೇಳ್ತೀನಿ ಕೇಳಿ, ರವಿ ನಿಮ್ಮ ಮಗ ತಾನೆ, ನಿಮ್ಮ ರವಿ ನಮ್ಮ ಹುಡುಗಿನ ಜೊತೇಲಿ ಕರ್ಕೊಂಡು ಓಡಾಡ್ತಾ ಇದ್ದಾನೆ, ಬೈಕಲ್ಲೆಲ್ಲ ಸುತ್ತರಿಸ್ತಾ ಇದ್ದಾನೆ, ಅವನು ನಮ್ಮ ಹುಡುಗಿ ದಿಂದ ದೂರ ಇರೋದಕ್ಕೆ ಹೇಳಿ, ಸವಾಸ ಮಾಡೋದು ಬೇಡ ಅಂತ ಹೇಳಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನು ನಿಮ್ಮ ಮಗಳ ಜೊತೆಗೆ ನಮ್ಮ ರವಿ ಹೌದು ರೀ ಓಡಾಡ್ತಾ ಇದ್ದಾನೆ, ಏನೋ ಓಡಾಡ್ತಾ ಇರ್ಬೋದು ಅಂದರೆ ಅವರಿಬ್ಬರು ಮಧ್ಯೆ ಒಳ್ಳೆ ಫ್ರೆಂಡ್ಶಿಪ್ ಇರುತ್ತೆ ಅಷ್ಟೇ ಅಂತ ಹೇಳಿ ಈ ಕಡೆ ರಂಗನಾಥ್ ಕೂಡ ಹೇಳ್ತಾ ಇರ್ತಾರೆ. ಅದು ಏನೇ ಆಗಿರಲಿ, ನಿಮ್ಮ ಮಗನ ಜೊತೆ ನನ್ನ ಮಗಳು ಓಡಾಡ್ತಾ ಇದ್ದರೆ ನನ್ನ ಪ್ರೆಸ್ಟೀಜ್ ಏನಾಗಬೇಡ, ನನ್ನ ಮಾನ ಮರ್ಯಾದೆ ಏನಾಗಬೇಡ, ನನಗೆ ಸಮಾಜದಲ್ಲಿ ಒಳ್ಳೆ ಹೆಸರಿದೆ, ಒಳ್ಳೆ ಮಾನ ಮರ್ಯಾದೆ ಇದೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡಿರಿ, ನೀವು ನನ್ನ ಹತ್ರ ಬಂದು ಹೇಳೋಕ್ಕೂ ಮುಂಚೆನೇ ಫಸ್ಟು ನಿಮ್ಮ ಮಗಳಿಗೆ ಹೋಗಿ ಹೇಳಿ, ಅವನ ಜೊತೆ ಓಡಾಡೋದು ಬೇಡ ಅಂತ ಹೇಳಿ, ಫಸ್ಟ್ ನಿಮ್ಮ ಮಗಳನ್ನ ನೀವು ಕಂಟ್ರೋಲಾಗಿ ಇಟ್ಕೊಳ್ಳಿ ಅಂತ ಹೇಳಿ ರಂಗನಾಥ್ ಹೇಳ್ತಾರೆ. ನೋಡಿ ರಂಗನಾಥ್, ನಿಮ್ಮ ಮಗನ ನೀವು ಬುದ್ಧಿ ಹೇಳಿ ನಿಮ್ಮ ಮಗನ ನನ್ನ ಮಗಳ ಜೊತೆ ಬರ್ದಂಗೆ ಇಟ್ಕೊಳ್ಳೋದು ನಿಮ್ಮ ಜವಾಬ್ದಾರಿ ಅಂತಂದಾಗ ನನ್ನ ಮಗನಿಗೆ ನನಗೆ ಬುದ್ಧಿ ಹೇಳೋದು ಚೆನ್ನಾಗಿ ಗೊತ್ತಿದೆ, ನಿಮ್ಮ ಹತ್ರ ಹೇಳಿಸ್ಕೊಂಡು ನಾನು ಅವನಿಗೆ ಬುದ್ಧಿ ಹೇಳೋ ಅವಶ್ಯಕತೆ ಇಲ್ಲ ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಇನ್ನು ಶೀಲಾಗೆ ತುಂಬಾ ಕೋಪ ಬರುತ್ತೆ. ನಾನು ಹೇಳಿಲ್ವ ರೀ, ಇವರು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು, ನಮ್ಮ ಮನೆಗೆ ಬಂದಿದ್ದಾರೆ, ನಮ್ಮ ಮನೆಗೆ ಬಂದು ನಮ್ಮ ಮನೆ ನೋಡಿ ಇವರಿಗೆ ಆಸೆ ಆಗಿದೆ ಅಂತ ಅನಿಸುತ್ತೆ. ಡ್ರೈವರ್ ಕೆಲಸ ಮಾಡ್ತಿದ್ದವರಿಗೆ ಅಷ್ಟೊಂದೆಲ್ಲ ದುಡಿಯೋದಕ್ಕೆ ಹೇಗೆ ಸಾಧ್ಯ ಹೇಳಿ, ಅದಕ್ಕೆ 3 ಮಕ್ಕಳನ್ನ ಹುಟ್ಟಿಸ್ಕೊಂಡಿದ್ದಾರೆ, 3 ಮಕ್ಕಳನ್ನ ಹುಟ್ಟಿಸ್ಕೊಂಡು ಈ ರೀತಿ ದುಡಿಬೇಕು ಅಂತ ಹೇಳಿ ಇದ್ದಾರೆ ಇವರು. ದೊಡ್ಡ ದೊಡ್ಡ ಮನೆ, ಶ್ರೀಮಂತರ ಮನೆ ನೋಡೋದು, ಈ ರೀತಿ ಎಲ್ಲ ಕೆಲಸ ಮಾಡಿಸೋದು ಅವ್ರ ಕೈಯಲ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ರಂಗನಾಥ್ಗೆ ತುಂಬಾ ಕೋಪ ಬರುತ್ತೆ. ಕೇಶವು ಕೂಡ ಏನಮ್ಮ ಮಾತಾಡ್ತಾ ಇದೆಯಾ, ಏನು ಮಾತಾಡ್ತಾ ಇದೆಯಾ, ರಂಗನಾಥ್ ದುಡ್ಡಿಗೆ ಆಸೆ ಪಡ್ತಾನ, ಅವನನ್ನ ಏನಂತ ಅಂದ್ಕೊಂಡಿದ್ಯಾ, ಅವನಿಗೆ ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ ಗೊತ್ತಾದಾಗಲೇ ಅವನು ಡ್ರೈವರ್ ಆಗಿದ್ದ ಗಾಡೀಲಿ ಆಕ್ಸಿಡೆಂಟ್ ಆಗಿದೆ ಅಂತ ಗೊತ್ತಾದಾಗಲೇ ಅವನು ದುಡ್ದಿದ್ದ ದುಡ್ಡನ್ನೆಲ್ಲನೂ ಕೂಡ ಅವರಿಗೆ ಕೊಟ್ಟಿರೋನ ಅಂತವನು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಹೌದಾ, ಇವ್ರು ಇಷ್ಟೊಂದು ದೊಡ್ಡವರ, ಇಷ್ಟೊಂದು ದಾನವಂತನ ಇವನು ಅಂತ ಹೇಳಿ ಶೀಲನು ಹೇಳ್ತಾ ಇರಬೇಕಾದ್ರೆ, ರೀ ಇವರು ಎಷ್ಟು ದುಡ್ಡನ್ನು ಕಟ್ಟಿರೋದು ಅಂತ ಹೇಳಿ ಶೀಲಾ ಗಂಡನ ಕೇಳ್ತಾಳೆ. ವಾಸುದೇವ್ 27 ಲಕ್ಷ, ಓ ಆ ದುಡ್ಡನ್ನು ಈ ರೀತಿ ಪಡ್ಕೋಬೇಕು ಅಂತ ಹೇಳಿ ಇವ್ರು ಇಷ್ಟೊಂದೆಲ್ಲ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾರೆ. ನೋಡಮ್ಮ, ಸರಿಯಾಗಿ ಮಾತಾಡು, ಯಾರ ಬಗ್ಗೆ ಏನು ಮಾತಾಡ್ತಾ ಇದೀಯಾ ಅಂತ ತಿಳ್ಕೊಂಡು ಮಾತಾಡು. ನಿಮ್ಮ ಹತ್ರ ದುಡ್ಡಿರ್ಬೋದು, ದುಡ್ಡಿದ್ರೆ ಏನಂತೆ, ನಮ್ಮ ಹತ್ರ ದುಡ್ಡಿಲ್ಲದೆ ಇದ್ರೂ ನಮಗೆ ಗೊತ್ತಿದೆ ಹೇಗಿರಬೇಕು ಅನ್ನೋದು ಅಂತ ಹೇಳಿ ಇವನ್ ತನ್ನನ್ನು ಬಿಟ್ಕೊಡದೆ ರಂಗನಾಥ್ ಮಾತಾಡ್ತಾ ಇರ್ತಾರೆ. ಇನ್ನು ಕೇಶವ್ ಕೂಡ ಜೋರಾಗಿ ಮಾತಾಡೋದಕ್ಕೆ ಹೋದಾಗ, ಹೇ ಸುಮ್ಮನೆ ಇರೋ ಕೇಶವ್, ಇವ್ರ ಬಾಯಲ್ಲಿ ನ್ಯಾಲ್ಗೆಲ್ಲೇ ಇರುತ್ತೆ ಶ್ರೀಮಂತಿಕೆ ಅನ್ನೋ ಜಂಬ, ಇವ್ರನ್ನ ಯಾರು ಹೇಳಿ ಸರಿಪಡಿಸೋದಕ್ಕಾಗಲ್ಲ, ಹೇ ಬಾರೋ ಹೋಗೋಣ, ನಿನ್ನ ಮಗಳನ್ನ ನೀವು ನೆಟ್ಟಗೆ ಇಟ್ಕೊಡ್ರಿ ಅಂತ ಹೇಳ್ಬಿಟ್ಟು ರಂಗನಾಥ್ ಅಲ್ಲಿಂದ ಹೊರಡ್ತಾರೆ. ನಾನು ಹೇಳಿಲ್ವ ರೀ, ಇವನ ಹತ್ರ ಬಂದು ಮಾತಾಡಿದ್ರೆ ಏನೂ ಸರಿ ಹೋಗೋದಿಲ್ಲ ಅಂತ, ನಾನು ಹೇಳ್ದೆ ತಾನೆ, ನೀವೇ ನನ್ನ ಮಾತನ್ನ ಕೇಳಲಿಲ್ಲ ಅಂತ ಹೇಳಿ ಶೀಲಾ ಹೇಳ್ತಿರ್ಬೇಕಾದ್ರೆ, ಹೌದು ಇವನಿಗೆ ಎಲ್ಲಿ ನನಗೆ ಹೇಗೆ ಹೇಳ್ಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ನಾನು ಯಾರು ಅನ್ನೋದು ಇವನಿಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ರವಿನೂ ಕೂಡ ಡ್ಯೂಟಿಗೆ ಹೋಗೋದಕ್ಕೆ ರೆಡಿಯಾಗಿ ಬರ್ತಾರೆ. ಅಲ್ಲಿಗೆ ರಂಗನಾಥ್ ಕೂಡ ಬರ್ತಾರೆ. ಬಂದ್ಬಿಟ್ಟು ನಿನ್ನ ಹತ್ರ ಒಂದು ನಿಮಿಷ ಮಾತಾಡಬೇಕು, ನಿಂತ್ಕೋ ರವಿ ಅಂದಾಗ, ಏನಪ್ಪ ಏನು ಮಾತಾಡಬೇಕಿತ್ತು ಅಂತ ಹೇಳಿ ಕೇಳ್ತಾರೆ. ನೋಡು ರವಿ, ಈ ಮನೆಯಲ್ಲಿ ಗಲಾಟೆ ಇದುವರೆಗೂ ಆಗ್ತಾ ಬಂದಿದೆ, ಆ ಗಲಾಟೆ ಆಗ್ತಾ ಇರೋದು ಮನೋಜ ಮತ್ತು ಸೂರ್ಯನಿಂದ, ನಿನ್ನಿಂದ ಈ ಮನೆಯಲ್ಲಿ ಯಾವುದೇ ರೀತಿ ಗಲಾಟೆ ಆಗಿಲ್ಲ. ನೀನು ರೆಸ್ಟೋರೆಂಟ್ ಮಾಡಬೇಕು ಅಂತ ಇದ್ದಲ್ಲ, ಅದೇನಾಯ್ತಪ್ಪ ಅಂತ ಕೇಳಿದಾಗ, ಹೌದು ಅಪ್ಪ, ಕೆಲಸ ಏನೋ ಚೆನ್ನಾಗೇ ನಡೀತಾ ಇದೆ, ಇಷ್ಟಪಟ್ಟು ಮಾಡ್ತಾ ಇರೋ ಕೆಲಸ ಅಲ್ವಾ, ಚೆನ್ನಾಗಿ ನಡೀತಿದೆ, ಆದರೆ ರೆಸ್ಟೋರೆಂಟ್ ಮಾಡೋದಕ್ಕೆ ತುಂಬಾ ದುಡ್ಡು ಬೇಕಪ್ಪ, ಇನ್ನೊಂದು ಸ್ವಲ್ಪ ದಿವಸ ಮುಂದೆ ಹಾಕ್ಬಿಟ್ಟು ಆಮೇಲೆ ಲೋನ್ಗೆ ಅಪ್ಲೈ ಮಾಡೋಣ ಅಂತಿದ್ದೀನಿ ಅಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಕೇಳಿ ಒಂಥರ ರಂಗನಾಥ್ಗೆ ಖುಷಿನೂ ಕೂಡ ಆಗುತ್ತೆ. ಹಾಗೆ ನಿನಗೆ ವಾಸುದೇವ್ ಗೊತ್ತಲ್ವಾ ಅಂತ ಹೇಳಿ ಕೇಳ್ತಾರೆ. ರವಿನ ವಾಸುದೇವ ಯಾವ ವಾಸುದೇವಪ್ಪ ಅಂತಂದಾಗ, ಅದೇ ಅಪ್ಪ ನನ್ನ ಪೆನ್ಷನ್ ದುಡ್ಡನ್ನು ಹಿಡಿದಿದ್ದು, ಕೋರ್ಟಿಗೆ ಹಾಕಿದ್ದು, ಕೋರ್ಟಲ್ಲಿ ಗೆದ್ದು ಅವ್ರ ಹತ್ರ ತೊಗೊಂಡಿದ್ದು ಅವ್ರಿಗೆ ಗೊತ್ತಲ್ವಾ, ಅದೇ ರಿಟೈರ್ಮೆಂಟ್ ಫಂಕ್ಷನಲ್ಲಿ ಜಗಳ ಆಗಿದ್ದು ಅದೆಲ್ಲ ಗೊತ್ತು ತಾನೆ, ಅವರೇ ವಾಸುದೇವು, ಅವ್ರ ಮಗಳು ನಿನಗೆ ಪರಿಚಯನಾ ಅಂತ ಹೇಳಿ ಕೇಳಿದಾಗ, ಹೌದು ಅಪ್ಪ ಪರಿಚಯ, ಜಸ್ಟ್ ಫ್ರೆಂಡ್ ಅಷ್ಟೇ. ಇದನ್ನ ಯಾಕಪ್ಪ ನನ್ನ ಹತ್ರ ಹೇಳಲಿಲ್ಲ, ಇದನ್ನ ಯಾಕೆ ನೀನು ಮುಚ್ಚಿಟ್ಟೆ ಅಂದಾಗ, ಇಲ್ಲ ಅಪ್ಪ ನನಗೆ ಸದ್ಯದಲ್ಲೇ ಅವಳು ಫ್ರೆಂಡ್ ಆಗಿದ್ದು, ಅದರಲ್ಲೂ ಅವ್ರ ಮಗಳು ಅಂತ ನನಗೆ ಮೊನ್ನೆ ಅಷ್ಟೇ ಗೊತ್ತಾಗಿದ್ದು ಅಂತ ಹೇಳಿ ಹೇಳ್ತಾರೆ. ಅದೇನೇ ಆಗಿರಲಿ, ನೀನು ಅವಳಿಂದ ಆದಷ್ಟು ದೂರ ಇರಬೇಕು, ಅವಳು ಸರಿ ಇಲ್ಲ, ಅವ್ರು ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಇಲ್ಲ ಅಪ್ಪ, ಶ್ರುತಿ ತುಂಬಾ ಒಳ್ಳೆ ಹುಡುಗಿ, ಸೂರ್ಯನ ಜೈಲಿಂದ ಬಿಡಿಸೋದಿಕ್ಕೆ ತುಂಬಾ ಸಹಾಯ ಮಾಡಿದಾಳೆ, ತುಂಬಾ ಓಡಾಡಿ ಬಿಡಿಸಿದಾಳಪ್ಪ ಅಂತ ಹೇಳ್ತಾ ಇರ್ತಾರೆ. ಹೌದಾ, ಅದಕ್ಕೆ thanks ಹೇಳೋಣ, ಮನೆ ಕರ್ಕೊಂಬಂದು thanks ಹೇಳೋಣಪ್ಪ, ಎಲ್ಲರೂ ಕೂಡ thanks ಹೇಳ್ತೀವಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ರಂಗನಾಥ್ ಕೂಡ ಅದೇನಾರ ಆಗಿರಲಿ, ನೀನು ಅವಳಿಂದ ದೂರನೇ ಇರಬೇಕು ಅಂತ ರಂಗನಾಥ್ ಹೇಳ್ಬಿಟ್ಟು, ನಾನು ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇದ್ದೀನಿ, ನೀನು ನನ್ನ ಮಾತು ಕೇಳ್ತೀಯ ಅನ್ನೋ ಒಂದು ನಂಬಿಕೆಯಿಂದ ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ತಾರೆ. ಇನ್ನು ರವಿ ಇದ್ದವರು ಕೂಡ ಅಲ್ಲಿ ಆಗಿರೋದನ್ನ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಈ ಕಡೆ I love you ಅಂತ ಹೇಳಿ ಕಿಸ್ ಕೊಟ್ಟಿರ್ತಾಳೆ ಶ್ರುತಿ, ಅದನ್ನು ನೆನಪು ಮಾಡ್ಕೊಂಡು ನಿಂತ್ಕೊಂಡಿರ್ತಾರೆ. ಇನ್ನು ಒಳಗೆ ಬಂದು ನೋಡ್ತಾರೆ, ಶಾಂತಿ ತುಂಬಾ ಕೆಲಸ ಮಾಡ್ತಾ ಇರ್ತಾಳೆ. ಶಾಂತಿ ಕೆಲಸ ಮಾಡ್ತಿರೋದನ್ನ ನೋಡ್ಬಿಟ್ಟು, ಏನು ಶಾಂತಿ ಇಷ್ಟು ಬೇಗ ಎದ್ಬಿಟ್ಟಿದ್ಯಾ ಅಂತ ಹೇಳಿ ಕೇಳ್ತಾರೆ. ಏನ್ರಿ ಇಷ್ಟು ಬೇಗ ಎದ್ದಿದ್ಯಾ ಅಂತ ಹೇಳ್ತಾ ಇದ್ದೀರಾ, ಅಥವಾ ಪರ್ಮನೆಂಟಾಗಿ ಯಾಕೆ ಮಲ್ಕೊಳ್ಳಿಲ್ಲ ಅಂತ ಕೇಳ್ತಾ ಇದ್ದೀರೋ ಅಂತ ಹೇಳಿ ಶಾಂತಿ ಕೇಳಿದಾಗ, ಅಪ್ಪ ನಿನ್ನ ಜೊತೆಗೆ ಸಮಾಧಾನವಾಗಿ ಮಾತಾಡೋದಕ್ಕೆ ಆ ಬಿಳಿ ಗಿರಿ ರಂಗನಾಥಿಂದನೂ ಆಗಲ್ಲ, ಕರಿಗಿರಿ ರಂಗನಾಥಿಂದನೂ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಬಾರೆ ಈ ಕಡೆ ಬಾರೆ ಅಂತ ಹೇಳಿಬಿಟ್ಟು ನನಗೆ ಕಾಲು ನೋವ್ತಾ ಇದ್ದಾವೆ ಅಂತ ಹೇಳಿ ಕುತ್ಕೊಳ್ತಾರೆ. ಹಾಗೆ ಸ್ಟ್ರಾಂಗ್ ಆಗಿ ಒಂದು ಲೋಟ ಕಾಫಿ ಮಾಡ್ಕೊಂಬಾ ಅಂತಾರೆ. ಕಾಫಿನ ನಾನು ಮಾಡ್ಕೊಂಬರ್ಬೇಕಾ? ಹೌದು ಮತ್ತೆ ನೀನೇ ಅಲ್ವಾ ನನ್ನ ಹೆಂಡ್ತಿ ಅಂತ ರಂಗನಾಥ್ ಹೇಳ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಅಪ್ಪ ಅಂತ ಹೇಳಿ ಸೂರ್ಯ ಬರ್ತಾರೆ. ಸೂರ್ಯ ಬಂದಿದ್ದನ್ನು ನೋಡ್ಬಿಟ್ಟು ಬಾಪ ಬಾ ಅಂತ ಹೇಳಿ ರಂಗನಾಥ್ ಒಳಗೆ ಕರೀತಾ ಇರ್ತಾರೆ. ನಾನು ಒಬ್ಬನೇ ಬಂದರೆ ಸಾಕಾ, ಅವ್ರು ಬರೋದು ಬಿಡ್ವಾ ಅಂತ ಹೇಳಿ ಸೂರ್ಯ ಕೇಳಿದಾಗ ಅವರ ಯಾರಪ್ಪ ಅದು ಅಂತ, ಏ ಬಾರೆ ಅಲ್ಲೇನು ಮಾಡ್ತಿದ್ಯಾ ಬಾರೆ ಅಂತ ಹೇಳಿ ಮೀನನ್ನು ಕರೀತಾರೆ. ಮೀನನ್ನ ನೋಡ್ಬಿಟ್ಟು ಶಾಂತಿ ತುಂಬಾ ಶಾಕ್ ಆಗ್ಬಿಡ್ತಾಳೆ. ಏನೇ ನೀನಿಲ್ಲಿ ಅಂತಂದಾಗ, ಅಯ್ಯೋ ನೀನಿಲ್ಲಿ ಅಂದರೆ ನನ್ನ ಹೆಂಡ್ತಿನ ನನ್ನ ಮನೆ ಕರ್ಕೊಂಬಂದಿದ್ದೀನಿ, ಏನೋ ಶಾಸ್ತ್ರ ಸಂಪ್ರದಾಯ ಅನ್ನೋದು ಏನೂ ಇಲ್ವಾ, ಆಷಾಢನೇ ಮುಗ್ದಿಲ್ಲ, ಅಲ್ಲ 2 ದಿನಕ್ಕೆ ವಾಪಸ್ ಬಂದ್ಬಿಟ್ಯಾ, 2 ದಿನ ಅಮ್ಮನ ಮನೇಲಿ ತಿನ್ಕೊಂಡು ಉಣ್ಕೊಂಡು ಚೆನ್ನಾಗಿ ತಿಂದ್ಬಿಟ್ಟು ಬಂದ್ಬಿಟ್ಯಾ, ಕರ್ಕೊಂಡೋಗೋ ಫಸ್ಟು ಕರ್ಕೊಂಡೋಗೋ ಅವ್ರ ಮನೆಗೆ ಬಿಟ್ಟು ಬರೋಗೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅದಕ್ಕೆ ಇಲ್ಲ ಆಗೋದಿಲ್ಲ, ನನ್ನ ಹೆಂಡ್ತಿ ಇಲ್ಲೇ ಇರ್ತಾಳೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತದೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ಸೂರ್ಯ ಹೋಗ್ಬಿಟ್ಟು ಮೀನನ್ನ ಮತ್ತೆ ವಾಪಸ್ ಕರ್ಕೊಂಡು ಹೋಗ್ತಾನ ಅಥವಾ ನನ್ನ ಹೆಂಡ್ತಿ ನನ್ನ ಮನೆಯಲ್ಲೇ ಇರ್ತಾಳೆ ಅಂತ ಹೇಳಿ ಇಟ್ಕೊಳ್ತಾನ ಅನ್ನೋದನ್ನ ಕಾದು ನೋಡೋಣ. ಅಲ್ಲಿವರೆಗೂ take care and bye bye. Thank you for watching.